ನೋಡ್ರಿ, ಇವರು ತಮಿಳ್ನಾಡಿಂದ ಪ್ರತಿ ಸತಿ ನಾಟಿ ಕೋಳಿಗಳು ತರ್ತಾ ಇರ್ತಾರೆ ಸಿರಾದಾಗೆ. ಇಲ್ಲಿಂದ ನೋಡ್ರಿ ಅಲ್ಲೇ ತನಕ ಲೈನ್ ಕಾಣಿಸ್ತಿದೆಯಲ್ಲ, ಇವರು ಎಲ್ಲ ಒಬ್ರೇ 1 2 3 ವ್ಯಾನ್ ಬಂದಿದಾವೆ. ಪ್ರತಿ ಪ್ರತಿ ಮಂಗಳವಾರ ಬರ್ತಾ ಇರ್ತಾರೆ ಸಿರಾ ಮಾರ್ಕೆಟಿಗೆ. ಕುರಿ ಮಾರ್ಕೆಟ್ ನಾನು ವಿಡಿಯೋ ಮಾಡಿದ್ಮೇಲೆ ಇದು ಮಾಡ್ತಾನೆ ಇರ್ತೀನಿ. ನೋಡ್ರಿ, ಎಲ್ಲ ನಾಟಿ ಕೋಳಿಗಳು ಸಿಗ್ತವೆ. ಬಹಳ ಜನ ಕೇಳ್ತಾ ಇರ್ತೀರಾ ನಾಟಿ ಕೋಳಿ ಸರ್, ನಾಟಿ ಕೋಳಿ ಅಂತ. ತಮಿಳ್ನಾಡರು ಇವರು. ಇವ್ರದ್ದು ಅಲ್ಲೇ ಒಂದು ವಿಡಿಯೋ ಮಾಡಿದ್ದೀನಿ, ಮತ್ತೆ ಒಂದು ಈಗ ವಿಡಿಯೋ ಮಾಡ್ತಿದ್ದೀನಿ ನೋಡ್ರಿ. ನೋಡ್ರಿ, ಇವರೇ ಓನರು. ಪ್ರತಿ ಮಂಗಳವಾರನೂ ಬರ್ತಾ ಇರ್ತಾರೆ. ಸಿರಾ ಕುರಿ ಮಾರ್ಕೆಟ್ ನಡೀತದಲ್ಲ, ಅವತ್ತೇ ಪೂರ್ತಿ ಲೈನ್ ಪೂರ್ತಿ ಹಾಕೊಂಡಿರ್ತಾರೆ. ಅಲ್ಲಿಂದ ನೋಡ್ರಿ
ಎಲ್ಲ ಸಂತೆಗೆ ಹೋಗ್ತೀವಣ್ಣ ನಾವು.
ಇಲ್ಲೇ ತನಕ ಹಾಕೊಂಡಿರ್ತಾರೆ. ಮೂರು ಮೂರು ಅಲ್ಲ ನಾಲ್ಕು ನಾಲ್ಕು ವ್ಯಾನ್ ತರ್ತಾರೆ. ಇವೆರಡು ಇವೆರಡು. ಸರ್, ಯಾವ ಊರಿಂದ ಬರ್ತೀರಾ ಸರ್?
ಹಾಂ, ನಮಸ್ಕಾರ ಅಣ್ಣ, ನಾವು ತಮಿಳ್ನಾಡಲ್ಲಿ ಬರ್ತೇವೆ. ಎಲ್ಲ ಸಂತೆಗೆ ನಾವು ಹಳ್ಳಿ ಕಡೆ ಹೋಗ್ತೀವಿ. ಮದೇ ಶನಿವಾರ ಒಂದು ಅಗ್ರಾಂಪುರ, ಭಾನುವಾರ ಒಂದು ಗೌರಿಬಿದನೂರು, ಸೋಮವಾರ ಪಾವಗಡ, ಇಲ್ಲಿ ಮಂಗಳವಾರ ಒಂದು ಇಲ್ಲಿ ಸಿರಾ, ಬುಧವಾರ ನಾಳೆ ಬಂದು ಮಧುಗಿರಿ ಹೋಗ್ತೀವಿ ಅಣ್ಣ. ನಮ್ಮ ಹತ್ರ ಎಲ್ಲ ವೆರೈಟಿ ವೆರೈಟಿ ಕೋಳಿ ಎಲ್ಲ ಐತೆ.
ಮಧುಗಿರಿ ಹೋಗ್ತೀರಾ?
ಬಾತ್ ಕೋಳಿ ಇದು, ಇದು ಬಾತ್ ಕೋಳಿನ ಇದು.
ಇದು ಬಾತ್ಕೋಳಿನಾ? ಅಣ್ಣ, ಇದಕ್ಕೆಲ್ಲ ಎಷ್ಟು ತಿಂಗಳ ಇವು?
ಇದೊಂದು 3 ತಿಂಗಳು ಐತೆ ಅದನ್ನ, 3 ತಿಂಗಳು 3.5 ತಿಂಗಳು.
3 ತಿಂಗಳು, 3.5 ತಿಂಗಳು.
ಹಾ, ಇದನ್ನ ಇದು ಮೈಸೂರು ನಾಟಿ.
ಇದು ಇದು ಮೈಸೂರು ನಾಟಿ ಇದು.
ಹಾ, ಕೊಯ್ಕೊಂಡು ತಿಮ್ಗೋಕ್ ಆಗ್ತದಣ್ಣ ಇದು.
ಹಾ ಹಾ ಹಾ
ಇದು ನೋಡಿ ಸೋನಾಲಿ ನಾಟಿ ಅಣ್ಣ ಇದು.
ಯಾವ್ದಿದು?
ಸೋನಾಲಿ ನಾಟಿ ಅಣ್ಣ ಇದು.
ಸೊನಾಲಿ ನಾಟಿ. ಹಾ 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 ಜೊತೆ 350.
ಜೊತೆ 350 ರೂಪಾಯಿ ಬರ್ತದೆ ಇದು. ಜೊತೆ 350 ರೂಪಾಯಿ ಅಣ್ಣ.
ಹಾ, ಗಿರಿರಾಜ ಇದು 250 ರೂಪಾಯಿ ಬರುತ್ತೆ.
ಇದು ಗಿರಿರಾಜ 250 ರೂಪಾಯಿ ಬರ್ತದೆ ಅಣ್ಣ ಜೊತೆ. ಇದು ನಾಟಿ ಅಣ್ಣ, ಸೇಲಂ ಕ್ರಾಸ್ ಇದು.
ಇದು ನಾಟಿ. ಹಾ, ಇದು ಜೊತೆ 250 ರೂಪಾಯಿ ಬರುತ್ತೆ.
ಜೊತೆ 250 ರೂಪಾಯಿ ಬರ್ತದೆ. ಇದರ ಟರ್ಕಿ ಚೀಟಿ ಕೋಳಿ ಎಲ್ಲ ಐತಣ್ಣ ಇದ್ರಾಗ ಎರಡು ಐತೆ.
ಹಾ
ಟರ್ಕಿ ಬಂದು 1000 ರೂಪಾಯಿ ಬರ್ತದೆ, ಚೀಟಿ ಕೋಳಿ 650 ರೂಪಾಯಿ ಬರ್ತದೆ.
ಹಾ ಹಾ
ಇದು ಫ್ಯಾನ್ಸಿ ಕೋಳಿ ಕಡಕನಾಥನ.
ಇದು ಫ್ಯಾನ್ಸಿನಾ?
ಹಾ, ಫ್ಯಾನ್ಸಿ ಕೋಳಿ ಕಡಕನಾಥ್ ಇದು.
ಹಾ ಹಾ ಹಾ
ಕಡಕನಾಥ್ 350, ಫ್ಯಾನ್ಸಿ 350.
ಹಾ
ಇದು ಮನೆ ಹತ್ರ ಸೋಕ್ ಬಿಡೋಕ್ಕಾಗ್ತದೆ ನನಗೆ.
ಇದು ಮನೆ ಹತ್ರ ಶೋಗೆ.
ಹಾ, ಸೋಕ್ ಬಿಡೋದು.
ಹಾ ಹಾ
ಇದೊಂದು ಮಾಂಸ ಎಲ್ಲ ಕಪ್ಪಗೆ ಇರ್ತದೆ ಅಣ್ಣ, ಮೊಟ್ಟೆ ಗಿಟ್ಟೆಲ್ಲ ಮಾಂಸ ಗಿಂಸ ಎಲ್ಲ ಕಪ್ಪಗೆ ಇರ್ತದೆ.
ಇದು ಮಾಂಸ ಎಲ್ಲ ಹಾ ಕಪ್ಗೆ ಇರುತ್ತೆ. ಈಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಹೇಳಿ.
ನಂಬರ್ ಕೊಡ್ತೀನಿ ಅಣ್ಣ, 8682086274.
ಹಾ ಹಾ ರಂಜಿತ್ ಸರ್.
ನಮ್ಮ ಹೆಸರು ರಂಜಿತ್ ಅಣ್ಣ.
ಈಗ ನೀವು ಯಾರಿಗನ ಫಾರಮ್ನರಿ ಬೇಕು ಅಂದ್ರೆ 200-300 ಕಳಿಸ್ಕೊಡ್ತೀರಾ?
ಹಾ, ಕಡಿಮೆ ಮಾಡ್ಕೊಡ್ತೀನಿ ಅಣ್ಣ. ಡೆಲಿವರಿ ಫ್ರೀ ಡೆಲಿವರಿ ನಾ ಕೊಟ್ಬಿಡ್ತೀನಿ ಅಣ್ಣ.
ಹಾ, ಅಕಸ್ಮಾತ್ ನಿಮ್ಮ ಹತ್ರ ತಗೊಂಡೋಗಿ ಯಾರನ್ನ ಸಾಕಿ ಸರ್ ನಮ್ ಕೈ ವ್ಯಾಪಾರ ಮಾಡಕ್ಕಾಗಿಲ್ಲ ಅಂದ್ರೆ ತಗಂತೀರಾ?
ಎಲ್ಲನ ನಾವೇ ರಿಟರ್ನ್ ಎತ್ಕೊಂತೀನಿ, ಅದು ಏನು ಪ್ರಾಬ್ಲಮ್ ಇಲ್ಲ. ಕೆಜಿ ಲೆಕ್ಕ ತಿರ್ಗಾ ರಿಟರ್ನ್ ಎತ್ಕೊಂತೀನಿ ಅಣ್ಣ, ರಿಟರ್ನ್ ಎತ್ಕೊಂತೀನಿ.
ಏನು ಪ್ರಾಬ್ಲಮ್? ನೀವು ರಿಟರ್ನ್ ಎತ್ಕಂತೀರಾ? ಹಾ ಹಾ ನೋಡ್ರಿ, ಇವರು ಬರೀ ಸಿರಾ ಮಾರ್ಕೆಟ್ ಅಲ್ಲ ಅಂತೆ, ಪ್ರತಿ ಅವ್ರು ಹೇಳಿದ್ರಲ್ಲ ಅಷ್ಟು ಮಾರ್ಕೆಟ್ಗಳಿಗೆ ಬರ್ತಾರಂತೆ. ನೋಡ್ರಿ, ಎಲ್ಲ ನಾಟಿ ತಮಿಳ್ನಾಡವು ಮತ್ತು ಕರ್ನಾಟಕದವು ಎಲ್ಲ ಇದಾವೆ ಕೋಳಿಗಳು. ನೋಡಿ, ಇವೆಲ್ಲ ಅವರವೆ.
ಹಾ, ಅದೇನು
ಏನ್ ಬಲೆಗೆಲ್ಲ ಹಾಕಿದಾರ ಎಲ್ಲ ಅವರವೆ ತಮಿಳ್ನಾಡರೆ. ಇವ್ರು ಏನಂದ್ರೆ ಬ್ಯಾಚ್ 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 ಮಾಡ್ಕೊಂಡು ಬಂದ್ಬಿಡ್ತಾರೆ. ಬೆಂಗಳೂರಿಂದ ಬಿಟ್ರು ಅಂದ್ರೆ ಇಡೀ ಆಲ್ ಓವರ್ ಕರ್ನಾಟಕ ತಿರ್ಗಾಡ್ತಾರೆ ಇವರು.
ನೋಡ್ರಿ ಇಲ್ಲೂ ಇದಾವೆ. ಅಣ್ಣ, ಎಲ್ಲಾ ಕೋಳಿಗೆ ವ್ಯಾಕ್ಸಿನ್ ಆಗಿರ್ತಾವ?
ಎಲ್ಲ ವ್ಯಾಕ್ಸಿನ್ ನಾವೇ ಹಾಕ್ಬಿಡ್ತೀವಿ ಅಣ್ಣ, ನೀವೇನೇ ಹಾಕ್ಬೇಡ.
ಹಾ,
ಬೇಕಂದ್ರೆ ಒಂದು ವ್ಯಾಕ್ಸಿನ್ ಹಾಕೋಬೇಕು ನೀವೇ, ಹಾಕಬೋದು.
ಬೇಕಂದ್ರೆ ಹಾಕೋಬಹುದು.
ಹಾಂ, ಗಿರ್ರ ಜನ ಅದು ನಾಟಿ ಅದು
ನೋಡ್ರಿ ಪಾರ್ಟಿಗಳು ಹೆಂಗ್ ಬಂದ್ ತಗೊಂಡೋಗ್ತಾರೆ ಮನೆ ಹತ್ರ ಸಾಕಕ್ಕೆ ಅದಕ್ಕೆ ಎಲ್ಲ.
250 ರೂಪಾಯಿನ ಜೊತೆ ಅದು.
ನಾನು ಮಾಡಿದ್ದೀನಿ ಇವ್ರದ್ದು ಒಂದು ವಿಡಿಯೋ ಮಾಡಿದ್ದೀನಿ, ಬಹಳ ಚೆನ್ನಾಗಿ ಓಡಿದೆ ವಿಡಿಯೋ ಅದು.
ಇದು ಕೆಜಿ 350 ರೂಪಾಯಿ ಬರ್ತದೆ. 900 ರೂಪಾಯಿ ಟರ್ಕಿ ಇದು ಜೊತೆ.
ಬಹಳಷ್ಟು ಜನನು ಫೋನ್ ಮಾಡಿದೆ ಸರ್ ಅಂತ ನನ್ನ ಹತ್ರ ಹೇಳಿದ್ರು. ಈ ಹುಡುಗ ಇರ್ಲಿಲ್ಲ, ಇನ್ನೊಬ್ರು ಇನ್ನೊಂದು ಅವಣ್ಣ ಇತ್ತು, ದಪ್ಪ ಅವಣ್ಣ. ಹಾ, ಹೋದ್ ಸತಿ ನೋಡ್ರಿ ಈ ಅಣ್ಣಾರ್ ಮಾತಾಡಿದ್ರು ನನ್ನ ಹತ್ರ, ಇಲ್ಲ ಇದಾರಲ್ಲ ಇವರೇ ಮಾತಾಡಿದ್ದು. ಅಣ್ಣ, ಅವರೇಜ್ ಇದು ಕೋಳಿ ಏನ್ ತೂಕ ಬರ್ಬೋದು ಅಣ್ಣ?
ಅಣ್ಣ 1.5 ಬರ್ತದೆ ಅವರೇಜ್.
ಅವರೇಜ್ 1.5 ಕೆಜಿ ಬರುತ್ತಂತ ನೋಡ್ರಿ ಇದು. ಹಾ, ಇದು ಅಣ್ಣ?
ಇದು ಸೋನಾಲಿ ಯಾವಾಗ ಹೇಳಿದೆ ಅಲ್ಲ, ಅದೇ ಕೋಳಿ ಇದು.
ಹಾ, ಇದು ಅದೇ ಕೋಳಿ. ಅದೇ ಇದು ಏನ್ ತೂಕ ಬರ್ಬೋದು?
ಇದು 1.5 ಮುಂದೆ 2 ಕೆಜಿ ಅವರೇಜ್ ಅಷ್ಟೇ ಬರೋದು.
1.5 2 ಕೆಜಿ. ಹಾ,
ಇದು 3 ಕೆಜಿವರೆಗೆ ಬರ್ತದೆ ಅಣ್ಣ.
ಇದು 3 ಕೆಜಿವರೆಗೂ ಬರುತ್ತೆ.
ಹಾಂ,
ಇವತ್ತು ನಾಟಿ ಕೋಳಿ ಮೊಟ್ಟೆಗಂತೂ ಬೇಡಿಕೆ ಇದೆ ಅಂದ್ರೆ ಬಹಳಷ್ಟು ಇದೆ. ನನಗೆ ಎಷ್ಟೋ ಜನ ಫೋನ್ ಮಾಡ್ತಾರೆ, ನೀವು ಕುರಿ ಫಾರಂ ಮಾಡಿರೋ ಜೊತೆಗೆ ಒಂದು 25-30 ನಾಟಿ ಕೋಳಿಗಳು ಬಿಟ್ಕೊಂಡ್ಬಿಟ್ರೆ ಬಹಳ ಚೆನ್ನಾಗಿರುತ್ತೆ. ನೋಡ್ರಿ ಮರಿ ಕೋಳಿ ಯಾವಕ್ಕೂ ಕಾಯಿಲೆ ಬಿದ್ದಿಲ್ಲ, ಅಷ್ಟು ಚೆನ್ನಾಗಿದಾವೆ. ಮತ್ತೆ ಹೊರಗಡೆನೆ ಬಿಟ್ಟಿದ್ದಾರೆ. ಬರ್ರಿ, ಯಾರಾನ ಸಿರಾಕ್ ಬರ್ಬೇಕಾದ್ರೆ ಮಂಗಳವಾರ ಬಂದ್ರೆ ಒಂದ್ 20-30 ಬೇಕು ಅನ್ನೋ ಅಂತಾರ ಬಂದ್ರೆ ಆರಾಮಾಗಿ ಇಲ್ಲಿ ತಗೊಂಡು ಹೋಗ್ಬೋದು. ನೋಡ್ರಿ ಪೂರ್ತಿ ಪೂರ್ತಿ ಅವ್ರದೇ ಈ ಲೈನು. ಪ್ರತಿ ಮಂಗಳವಾರ ಬರ್ತಾರೆ. ಒಂದೊಂದ್ ಟೈಮ್ ಎರಡೆರಡು ಗಾಡಿ ಬಂದಿರ್ತವೆ, ಒಂದೊಂದ್ ಟೈಮ್ 4 ಗಾಡಿ ಬಂದಿರ್ತವೆ. ಬಾತುಕೋಳಿ ಅಂತೂ ಬಹಳ ಚೆನ್ನಾಗಿದಾವೆ, ಬಟ್ ವೈಟ್ ಇಲ್ಲ, ಫುಲ್ ವೈಟ್ ಇಲ್ಲ, ಬ್ಲಾಕ್ ಅಂಡ್ ವೈಟ್ ಇದಾವೆ.
ಇದು ನಾಟಿ ಬಾತನ ಇದು.
ಇದು ನಾಟಿ ಬಾತಾ? ಹಾ, ಹಂಸ ಬಾತು ವೈಟ್ ವೈಟ್ ಇರುತ್ತೆ, ಇದು ನಾಟಿ ಬ್ಲಾಕ್ ಅಂಡ್ ವೈಟ್ ಇರುತ್ತೆ.
ಹಾಂ, ಇದ್ರಾಗೆ ಹಂಸ ಬಾತನು ಬರ್ತದೆ. ಹಂಸ ಬಾತ್ ಅಂತ ವೈಟ್ ಅದು, ಇದು ನಾಟಿ ಬಾತು. ನಾಟಿ ತಿನ್ನಕ್ಕೆ ಚೆನ್ನಾಗಿರ್ತದೆ. ಇದು ಮೊಟ್ಟೆ ಮಾರಿ ಮರಿ ಮಾಡ್ತದೆ. ಹಂಸ ಬಾತ್ ಒಂದು ಮರಿ ಮಾಡಲ್ಲ.
ಹಾ, ಮರಿ ಮಾಡಲ್ಲ.
ಹಾಂ,
ಹಾ ಹಾ,
ಎಲ್ಲ ನಮ್ಮ ಹತ್ರ ಡಿಫ್ರೆಂಟ್ ಡಿಫ್ರೆಂಟ್ ಆಯ್ತಾನೆ ಎಲ್ಲ ಮರಿನೂ ಆಯ್ತಾ.
ಎಲ್ಲ ಡಿಫ್ರೆಂಟ್ ಡಿಫ್ರೆಂಟೇ ನಿಮ್ಮ ಹತ್ರ. ನೋಡಿ ಶೋಕಿ ಅಂತೆ, ಮನೆ ಹತ್ರ ಶೋಕಿಗೆ ಸಾಕೋದು, ಅದು ಒಂದ್ ಕಡಕ್ನಾಥ್ ಒಂದ್ ಶೋಕಿ. ನೋಡ್ರಿ ಆ ಓಡ್ಸವು ಟರ್ಕಿ, ಆ ಓಡ್ಸವು.
ಟರ್ಕಿ ಸ್ವೀಟಿ ಕೋಳಿ ಟರ್ಕಿ ಎರಡು ಆಯ್ತು.
ಹಾ, ಕಾಂಟ್ಯಾಕ್ಟ್ ಮಾಡಿ, ಇವ್ರ ನಂಬರ್ ವಿಡಿಯೋದಾಗ ಹಾಕಿರ್ತೀನಿ, ಯಾರನ್ನ ಬೇಕಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ನೋಡ್ರಿ, ಹೊರಗಡೆನೆ ಅಷ್ಟೇ ಅಲ್ಲ ಮಾಲು, ಮತ್ ಗಾಡಿಯಲ್ಲೂ ಇನ್ನ ಮಾಲ್ ಇದೆ ನೋಡ್ರಿ, ಗಾಡಿಯಲ್ಲೂ ಮಾಲ್ ಇಟ್ಕೊಂಡಿದ್ದಾರೆ. ನೀವು 1000 2000 ಹೇಳಿದ್ರು ಕೊಡ್ತಾರೆ. ಬಹಳಷ್ಟು ಜನ ಅಣ್ಣ ಇನ್ನೊಂದ್ ಟೈಮ್ ಇನ್ನೊಂದ್ ಟೈಮ್ ವಿಡಿಯೋ ಮಾಡೋಣ ಅಂತಿದ್ರಿ, ಮಾಡಿದೀನಿ ನೋಡಿ ಈ ಸತಿ.